ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಗುಲ್ಬರ್ಗ ಜಿಲ್ಲೆ ಶಾಬಾದ್ ಅನ್ನೋ ಒಂದು ಊರಿಗೆ ಬಂದಿದ್ದೀನಿ. ಇಲ್ಲಿ ನಮ್ಮ ರೈತರು ನೋಡಿ ಹೊಸ ಪದ್ಧತಿಯಲ್ಲಿ ಬೆಂಡೆಕಾಯಿ ಬೆಳೀತಾ ಇದ್ರೆ ಏನಿದ್ರ ವಿಶೇಷ ಅಂತ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ ಸರ್. ಬೆಂಡಿ ಬೆಳಿತಿದ್ದೀವಿ ಸರ್.
ಯಾವ್ದ್ರಿ ಇದು ತಳಿ?
ಇದು ಸುಕುನ ಅಂತ ಹೇಳೋದು ಸರ್, ಗಾಯತ್ರಿ ಕಂಪ್ನಿದು. ಹ್ಞೂ,
ಇದು ಎಷ್ಟು ವರ್ಷದಿಂದ ಬೆಂಡಿ ಬೆಳೀತಾ ಇದ್ರಿ ಸರ್ ನೀವು?
ಭಾಳ ಭಾಳ ವರ್ಷದಿಂದ ಬೆಳಿತೀವಿ ಸರ್. ಇದು ಮಲ್ಚಿಂಗ್ ಅಂತ ಮಾಡಿದ್ದೀವಿ ಸರ್, ರತನ್ ಮೆಟಲ್ಸ್ ಅಂತೇಳಿ. ಮಲ್ಚಿಂಗ್ ಸ್ಟಿಕ್ ಕಟ್ಟಿಗೆ ಬರ್ತದೆ ರೀ ಇದು.
ಓಕೆ, ಏನು ಇದ್ರ ಹಾಕೋದ್ರಿಂದ ಏನೇನು ವಿಶೇಷ ಅಂತ?
ಈ ಒಂದು 1.5 ತಿಂಗಳು ಚಳಿಗಾಲದಾಗ ಬೆಳೆಯಲ್ರಿ ಇದು ಬೆಂಡಿ.
ಹ್ಞೂ,
ಅದು ಇದ್ರೊಳಗೆ ಹಾಕಿವ್ರಿ, ಏನೋ ಎಣ್ಣೆ ಹೊಡ್ಯೋದತ್ತಲ್ಲ ಏನತ್ತಲ್ಲ ರೀ ಇದ್ರೊಳಗೆ. ಎಣ್ಣೆ ಒಟ್ಟು ಎಣ್ಣೆ ಮುಟ್ಟಿಲ್ಲ ನೋಡ್ರಿ ಇದು. ಈ ಸಿಸ್ಟಮ್ ಕಾಯಿ ಕಿಡಿಲಾಗ ಬಂದದ ರೀ, ಎಣ್ಣೆ ಹೊಡೆದಿಲ್ಲ ಒಟ್ಟೆ, ನಾವು ಮುಟ್ಟಿಲ್ಲ ಇದು.
ಒಟ್ಟ ಎಣ್ಣೆ ಹೊಡೆದಿಲ್ಲ ಅಂದ್ರೆ ಸಸಿ ತರೋದ್ರಿಂದ ಹಿಡಿದು
ಹ್ಞೂ, ಇಲ್ಲ ಇಲ್ಲ, ಬೀಜ ತರಿಸಿವ್ರಿ, ಮಲ್ಚಿಂಗ್ ಹಾಕಿ ಹಚ್ಚಿವಿ.
ಹಾಂ ಮಲ್ಚಿಂಗ್ ಹಾಕಿರಿ ಈಗ ಇದ್ರ ಒಳಗಡೆ.
ಹ್ಞೂ, ಮಲ್ಚಿಂಗ್ ಹಾಕಿ ಹಾಂ ರೀ.
ಹಾಂ ರೀ.
ಮಲ್ಚಿಂಗ್ ಒಳಗೆ ಬೀಜ ಉರಿವಿ ರೀ.
ಎಷ್ಟು ಫೂಟ್ಗೊಂದು ಹಾಕಿರ್ತೀರಿ ಬೀಜ?
ಫೀಟಿಗೆ ಒಂದು ಹಾಕಿವಿ ಅಂತ ಹೇಳ್ರಿ, ಒಂದು ಫೀಟಿಗೆ ಒಂದು ಬೀಜ ಹಾಕಿವಿ ರೀ.
ಒಂದು ಫೀಟಿಗೆ ಒಂದು ಬೀಜ ಹಾಕ್ತೀರಿ.
ಹಾಂ ರೀ.
ಸಾಲಿಂದ ಸಾಲಿಗೆ ಎಷ್ಟು ಬಿಟ್ಟಿರ್ತೀರಿ ಇದು?
ಇದು ಒಂದು 5.5 ಫೀಟ್ ಅದ ರೀ, 5 ಫೀಟ್ಲಿಂದ 5.5 ತನಕ ಬರ್ತದೆ ಸರ್ ಇದು ಹೆಚ್ಚಾಗಿ. ಹಾಂ ಹಾಂ ರೀ.
5ರಿಂದ 5.5 ಫೀಟ್ ಸಾಲು.
ಹಾಂ ರೀ, ಕಸ ಬೆಳೆಯಲ್ಲ ರೀ ಇದು.
ಹ್ಞೂ
ಸ್ವಲ್ಪ ನೀರು ಗೀರು ಹೋಯ್ತು ಇಲ್ಲ ಏನಂದ್ರೆ ಬೆಳೀತದೆ, ಅದು ತೆಕ್ಕೊಂಡು ಬಿಡ್ತೀವಿ ನಾವು.
ಹ್ಞೂ ಹ್ಞೂ
ಒಳಗೂ ಸ್ವಲ್ಪ ಕಮ್ಮಿ ರೀ, ಎಲ್ಲೇ ಒಂದು ಸ್ವಲ್ಪ ಬಾದಾಗಿದ್ದ ಜಾಗ ಅಂತಲ್ಲಿ ಬರ್ತದೆ ಅಂತ ಹೇಳ್ರಿ.
ಹ್ಞೂ ಹ್ಞೂ ಈಗ ನಮ್ಮ ಭಾಗದಾಗೆಲ್ಲ ಬೆಂಡೆ ಬೆಳಿಬೇಕಂತಂದ್ರೆ ಹೊಲಕ್ಕೆ ನೀರು ಹರಿಸಿ ಬೆಳಿತೀವಿ ನಾವು ಬೆಂಡೆ ಅಂದರೆ.
ಹ್ಞೂ, ಎಲ್ಲ ತಲೆ ಹಂಗೆ ಬೆಳಿತೇವೆ ರೀ.
ಹ್ಞೂ,
ಸ್ವಲ್ಪ ಹೆಚ್ಚಿಂದ ಇದು ಆಗ್ತದೆ ಅಂತೇಳಿ ಇಳುವರಿನೂ ಬರ್ತದೆ ಸರ್ ಇದು. ಗಿಡನೂ ಹೆಚ್ಚು ಇಷ್ಟು ಬೆಳಿಬೇಕಾದ್ರೆ ನಾವು ಇದು ಮಲ್ಚಿಂಗ್ ಮಾಡಿ ಇದು ಎಲ್ಲ ಮ್ಯಾಲೆ ಕವರ್ ಹಾಕಿದಕ್ಕೆ ಇಷ್ಟು ದೊಡ್ಡ ಬೆಳೆ ಬಂತದೆ ರೀ ಇದು.
ಯಾಕೆ ಹಾಕ್ತೀರಿ ಹೇಳ್ರಿ ಇದನ್ನ? ಅಂದ್ರೆ ಫಸ್ಟ್ ಯಾವಾಗ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀರಿ?
ಇದು ನವಂಬರ್ 15ರಲ್ಲಿಂತ ಲಾಸ್ಟ್ ತನಕ ಮಾಡ್ತೀವಿ ಅಂತ ಹೇಳ್ರಿ ಇದು.
ಹ್ಞೂ,
ನವಂಬರ್ ಲಾಸ್ಟ್ ಮಾಡಿದ್ರಿ ಇದು. ಇವಾಗ ತೆಗಿಲಾಕ ಬಂದದ್ರಿ ಇದು. ಪೂರಾ ಬೆಂಡೆಕಾಯಿ ಕಾಯಿ ಆಗ್ಯದ್ರಿ, ಅಲ್ಲಿ ಒಂದೊಂದು ಕಾಯಿ ಆಗ್ಯದ್ರಿ.
ಈಗ ತೆಗಿಲಾಕ ಬಂದತ್ರಿ. ಓ, ಅಲ್ಲೇ ಹೂ ಬಿಡಕ್ಕೆ ಕುಂತೈತೆ ಅಲ್ರಿ ಒಳಗೆ ಕಾಣ್ತಾ ಇಲ್ಲ.
ಹ್ಞೂ, ಹೂವನೂ ಬಂದದ್ರಿ, ಕಾಯಿನೂ ಬಂದ್ರಿ ಜಾಗ ಜಾಗ. ಹಾಂ ರೀ.
ಅಂದ್ರೆ ಈ ಬೆಂಡಿ ನೀವು ಮಾರ್ಕೆಟ್ಗೆ ಎಲ್ಲಿ ಕಳಿಸ್ತೀರಿ?
ಇಲ್ಲೇ ಶಾಬಾದ್ ಮಾರ್ಕೆಟ್ ಹೋಗ್ತೀವಿ, ಇಲ್ಲ ಗುಲ್ಬರ್ಗ ಹೋಗ್ತೀರಿ.
ಶಾಬಾದ್ ಮಾರ್ಕೆಟ್, ಗುಲ್ಬರ್ಗ್ ಮಾರ್ಕೆಟ್.
ಹಾಂ ರೀ. ಈ ಇಳುವರಿ ಸ್ವಲ್ಪ ಅದೇ ಹೆಚ್ಚಿಗೆ ಬರ್ತದೆ ರೀ. ಅಂದ್ರೆ ಇವಾಗಿಂದ ಏನದ್ರಿ, ಒಟ್ಟೆ ಬೆಳೆಯೋದಲ್ಲ ರೀ. ಒಂದೊಂದು ಗೇಣಿಗೆ ಕಾಯಿ ಆಗ್ಲಕ್ಕೆ ಚಲೋ ಆತಾವ ರೀ. ಈ ದಿನದೊಳಗೆ ನವಂಬರ್ ಲಾಸ್ಟ್, ಡಿಸೆಂಬರ್ಲಿಂತ ಇಲ್ಲಿ ಏನು ಜನವರಿ ಫೆಬ್ರವರಿ ತನಕ ಏನದಲ್ಲ ರೀ, ಬೆಳೆಯಲ್ಲ ರೀ ಗಿಡ.
ಹ್ಞೂ,
ಇದು ಹಾಕ್ಯಾರ್ಲಿಂತ ಸ್ವಲ್ಪ ಬೆಳೀತದೆ ಅಂತೇಳ್ರಿ.
ಅಂದ್ರೆ ಇದಕ್ಕೆ ಅದಕ್ಕೆ ಗ್ರೋತ್ ಚೆನ್ನಾಗಿರುತ್ತಂತ.
ಗ್ರೋತ್ನು ರೀ ಅದ್ರೊಳಗೆ ಸ್ವಲ್ಪ ಏನೂ ಬೇಮಾರಿ ಏನೂ ಇಲ್ಲ ಅಂತೇಳ್ರಿ, ಜೀರೋ ರೀ ಇದ್ರೊಳಗೆ.
ಹೌದ್ರಿ, ಏನು ರೋಗ ಬರಲ್ಲ.
ಹಾಂ ರೀ, ಏನೂ ಇಲ್ಲ, ಬರಲ್ಲ ಬರಲ್ಲ ರೀ, ಬಂದಿಲ್ಲ ರೀ. ನೋಡಿರಿ ನೀವು ಬೇಕಾದ್ರೆ, ನಾವೇನು ಎಷ್ಟೇ ಜಾಗ ಅಂತೇಳ್ರಿ ಸದ್ಯಕ್ಕೆ ಇಲ್ಲಿ ಬೆಳೆ ಬೆಳೆದು ಇಲ್ಲಿ ತನಕ ಏನು ಎಣ್ಣೆನೇ ಹೊಡೆದಿಲ್ಲ ರೀ ನಾವು.
ಹಾಂ, ಈಗ ಎಷ್ಟು ದಿನದ ಐತ್ರಿ ಇದು ಬೆಂಡೆ?
ಇದು ಕರೆಕ್ಟ್ 1.5 ತಿಂಗಳ ಮೇಲೆ ಐತ್ರಿ ಇದು.
ಅಂದ್ರೆ ಬೀಜ ಹಚ್ಚಿದ ಹಾಂ ಡಿಸೆಂಬರ್ ಲಾಸ್ಟಿಗೆ ಹಚ್ಚಿರಿ, ಇಲ್ಲಿವರೆಗೆ ಅಂದ್ರೆ 1.5 ತಿಂಗಳದ್ದು ಐತಿ.
ನಾವು ಡಿಸೆಂಬರ್ ಲಾಸ್ಟಿಗೆ ಹಚ್ಚಿವಿ ಅಂತೇಳ್ರಿ ಇದು. ಹಾಂ ರೀ, ಹಾಂ ರೀ. 1.5 ತಿಂಗಳು ಕರೆಕ್ಟ್ 1.5 ತಿಂಗಳು, ಒಂದು 2 ದಿವಸ ಒಂದು ದಿವ್ಸ ಹೆಚ್ಚು ಕಮ್ಮಿ ಆಗ್ಯದ್ರಿ ಅಷ್ಟೇ. ಆ ಬೀಜ ಹಾಕೋದು ಹಂಗೆ ಅದು ಇದು ಕವರ್ ಹಾಕೇ ಬಿಡ್ತೀವಿ ಅಂತೇಳ್ರಿ.
ಕವರ್ ಹಾಕೇ ಬಿಡ್ತೀರಿ.
ಹಾಂ, ಅವಾಗ ಥಂಡಿ ಹೆಚ್ಚಿಗೆ ಇರ್ತಲ್ಲ ರೀ, ಇಲ್ಲಾಂದ್ರೆ ನಾಟಿಗೆ ಬರಲ್ಲದು.
ಹೌದ್ರಿ?
ನಾಟಿಗೆ ಹೇಳಲ್ಲ, ಗಿಡನೂ ಇಟ್ಟೆ ಒಂದು ಗೇಣಿಗೆ ಗಿಡ ಕಾಯತ್ತದ.
ಓಕೆ.
ಈಗ ಸದ್ಯಕ್ಕೆ ನೀವು ಓಪನ್ ಫೀಲ್ಡ್ನಾಗ ಎಲ್ಲಿ ಭೀ ನೋಡ್ರಿ ನೀವು, ಅಲ್ಲೆಲ್ಲ ಈ ಕಾಯಿ ಆಗಿರ್ತಾವ ಅಂತೇಳ್ರಿ.
ಹಾಂ,
ಇಟ್ಟೆ ಗಿಡಕ್ಕೆ ಕಾಯತ್ತವ್ರಿ.
ಗ್ರೋತ ಇರಲ್ಲ ಗಿಡ.
ಗ್ರೋತ್ ಇರಲ್ಲ ರೀ, ಗ್ರೋತ್ ಆಗಲ್ಲ.
ಹಾಂ ಹಾಂ
ಮತ್ತೆ ನೆಕ್ಸ್ಟಿಗೆ ಈಗ ಮುಂದೇನ ಮಾರ್ಚ್ನಾಗ ಹಚ್ತಲ್ಲ ರೀ, ಅದು ಮುನ್ಯಾಗ ಗ್ರೋತ್ ಆಗ್ತದೆ ರೀ, ಕುಲ್ಲಾದಾಗ ಬೆಳೀತದೆ ರೀ.
ಹ್ಞೂ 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 ಈಗ ಮಲ್ಚಿಂಗ್ ಹಾಕಿ ಬೀಜ ಇಟ್ಟು ಮ್ಯಾಗ ಇದು ಕವರ್ ಹಾಕಿ ಬಿಡ್ತೀರಿ ಅವಾಗ ಇಮಿಡಿಯೇಟ್ಲಿ?
ಹಾಂ ರೀ. ಹಾಂ ರೀ, ಎಲ್ಲ ಪೈಪ್ ಗೀಪ್ ಹಾಕೀವಿ ರೀ, ಎಲ್ಲ ರೆಡಿದಾಗ ಇಟ್ಟಿರ್ತೀವಿ, ಚಾಲು ಆತಂತ ಹೇಳ್ರಿ.
ಹ್ಞೂ ಓಕೆ.
ಹಾಂ ರೀ,
ಇದನ್ನ ಹಿಂಗತೆ ಮಾಡಕ್ಕೆ ಎಷ್ಟು ವರ್ಷ ಆಯ್ತು ಗೌಡ್ರ ನೀವು?
ಫಸ್ಟ್ ಟೈಮ್ ರೀ ನಾನು ಮಾಡಿದ್ದು.
First time.
ಹಾಂ ರೀ.
ಈಗ ನಿಮ್ಗೆ ಅದಕ್ಕೆ ಇದಕ್ಕೆ ಗ್ರೋತ್ ಚೆನ್ನಾಗಿ ಅನ್ಸೈತೆ ಆಗಿದ್ರೆ?
ಹಾಂ, ಗ್ರೋತ್ ಚೆಂದ ರೀ. ಏನೂ ಎಣ್ಣೆ ಮುಟ್ಟಿಲ್ಲ ರೀ.
ಹಾಂ
ಎಣ್ಣೆ ಅಂದರೆ ನೀವು ಬಕ್ಕ ಎಣ್ಣೆ ಹೊಡ್ಸೋತಿತ್ತದು ಇಲ್ಲ, ಇಷ್ಟು ಬೆಳಿಬೇಕಾದ್ರೆ ನೀವೊಂದು ತೆಗೆದು ನೋಡಿರಿ ನೀವು ಹಿಂದಡಿಗೆ, ಅದು ನೀವು ನ್ಯಾಷಲ್ ಹಂಗೆ ಕಾಣ್ತಂತ ಹೇಳ್ರಿ, ಹಂಗೆ ಇರ್ತದೆ.
ಹಾಂ ಹೌದಲ್ಲ ರೀ?
ಹಾಂ ರೀ, ಎಣ್ಣೆ ಹೊಡ್ಸೋಲ್ಲ ನೋಡ್ರಿ ಇದಕ್ಕೆ.
ಓಕೆ. ಎಷ್ಟು ಎಕರೆ ಐತಿ ಗೌಡ್ರಿ ಇದು ನಿಮ್ಮದು?
ನಮ್ದು ಒಂದು 5 ಎಕರೆ ತೋಟ ಅದ್ರಿ. ಇದು ಮಾಡಿದ್ದು ಒಂದು 1.25 ಎಕರೆ ಅದ ರೀ.
1.25 ಎಕರೆಗೆ ಇದು ಕವರ್ ಹಾಕೋಕ್ಕೆಲ್ಲ ಎಷ್ಟು ಬರುತ್ತೆ ಗೌಡ್ರೆ?
ಇದೊಂದು 43,000 ಹಿಂಗೇನು ಚಿಲ್ಲರ್ ಬಂದದ ರೀ.
1.25 ಎಕರೆಗೆ
ಇದು ಖಾಲಿ ಕ್ರಾಪ್ ಕವರ್ಗೆ, ಕವರಿಗೆ ಸ್ಟಿಕ್ ಅದೆಲ್ಲ ಬರ್ತಾರೆ, ದಾರದ ಉಂಡಿ.
ಇದು ಕ್ರಾಪ್ ಕವರ್ಗೆ.
ನಾವು 1.25 ಎಕರೆ ಆಗ್ಯದ ರೀ.
ಈಗ ಇದನ್ನ ನೀವು ನಾರ್ಮಲಾಗಿ ಬೆಳೆಯಕ್ಕೆ ಅಂದ್ರೆ ಕವರ್ ಹಾಕ್ಲಾರ್ದ ಬೆಳೆಯಕ್ಕೆ ಮಾಡಿದ್ನಿ ಅಂತಂದ್ರೆ ನೀವು ಹೇಳಿದ್ರೆ ಆಗಲ್ಲ, ರೋಗ ಬರಲ್ಲ ಇದಕ್ಕೆ, ಏನು ಫರ್ಟಿಲೈಸರ್ಸ್ ಏನು ಹೊಡೆಯಂಗಿಲ್ಲ ಅಂತಂದು.
ಹ್ಞೂ ರೀ. ಹ್ಞೂ ರೀ. ಹಾಂ ರೀ.
ಹಂಗೆ ಫರ್ಟಿಲೈಸರ್ಸ್ ಎಲ್ಲ ಹೊಡೆದ್ರೆ ಅದಕ್ಕೆ ಖರ್ಚು ಎಷ್ಟು ಬರ್ತೈತೆ ರೀ?
ಅದು ಒಂದು 15-20 ಬಂದ್ರೂ ಈ ಟೈಪ್ ಬೆಳೆಯಲ್ಲ ರೀ ಇದು.
ಈ ಟೈಪ್ ಬೆಳೆಗಿಲ್ಲ.
ಒಳಗೆ ಇದು ಮಂಜು ಹೊಡೆಯಲ್ಲ ರೀ ಇದಕ್ಕೆ. ಮಂಜು ಹೊಟ್ಟೆ ಇದು ಒಳಗೆ ಹೋಗಲ್ಲ ರೀ, ಮಂಜು ಹೋಗಲ್ಲ. ಮತ್ತು ಸ್ಟಿಕ್ ಏನಂತ್ರಿ ನೀವು ದಾಮಿ ಗಿಮಿ ನೊರ್ಜು ಏನಿರ್ತಲ್ಲ ರೀ, ಬೇಮರಿ ಪೇಲಸ್ ಒಟ್ಟು ಒಳಗೆ ಹೋಗಲ್ಲ ರೀ, ಹೊರಗೆ ಬರಲ್ಲ.
ಹ್ಞೂ ಹಂಗಾಗಿ ರೋಗನ ಬರಲ್ಲ ಇದಕ್ಕೆ.
ರೋಗನೇ ಇಲ್ಲ, ಜೀರೋ ಅಂತ ಹೇಳ್ರಿ.
ಗ್ರೇಟ್.
ನೀವು ಈ ಓಪನ್ ಮಾಡಿ ನೋಡತ್ರಿ ಅಂತ್ರಿ ಒಂದು 2-3 ಜಾಕ್ ಆ ಟೈಪ್ ಇರ್ತದೆ ರೀ ಒಳಗೆ.
ಹ್ಞೂ
ಅದೇ ಗ್ಯಾರಂಟಿ ಅದ ಅಂತ ಹೇಳ್ರಿ. ನಾವು ಬೆಳೆದೀವಿ ಫಸ್ಟ್ ಟೈಮ್.
ಈಗ ಇದು ಒಂದು ಸರಿ ಹಾಕ್ಸಿದ ಮೇಲೆ ಕವರ್ ಗೌಡ್ರ ಎಷ್ಟು ಸರಿ ಬರ್ತಿದೆ ಮತ್ತೆ ಬಿಚ್ಚಿಟ್ರ?
ಹಾಂ ರೀ. ಸ್ವಲ್ಪ 23 ಮೈಕ್ರೋಮನ್ನ GSMದು ತೊಗೋಬೇಕಿತ್ತು ನಾ, ಸ್ವಲ್ಪ ತೆಳ್ಳಗಾಗ್ಯದ.
ಹ್ಞೂ ಈಗ ಇದು ಎಷ್ಟು GSM ರೀ?
ಇದು 17 GSMದು ರೀ.
ಇದು 17 GSM.
ಹಾಂ ರೀ, ಅಂದ್ರೆ ಸ್ವಲ್ಪ ಟೆಕಾವ್ ಇರ್ತದೆ ರೀ, ಇದು ಬಳಸ್ಬೋದು ರೀ.
ಅಂದ್ರೆ 23 GSM ತಗೊಂಡೆ ಅಂತಂದ್ರೆ ಮತ್ತೆ ಮತ್ತೆ ಬಳಸ್ಬೋದಂತ. ಹಾಂ,
ಸ್ವಲ್ಪ ಅಲ್ಲಿ ಇಲ್ಲಿ ಅವು ನಾಯಿಗಳು ಎಗರಾಡಿ ಅವು ಹರಿದಾವ್ರಿ ಸ್ವಲ್ಪ. ಹಾಂ ರೀ.
ಅದಕ್ಕೆ ನೀವು ಹೊಲಿಗೆ ಹಾಕಿರ್ತೀರ ಮತ್ತೆ
ಎಲ್ಲ ಅದಕ್ಕೆ ಜಪ್ ಇವು ಕಟ್ಟಿರ್ರಿ ಅಲ್ಲಿ ಪ್ಯಾಚ್ ಹಾಕಿರಿ.
ಪ್ಯಾಚ್ ಹಾಕಿರಿ. ಈಗ ಇವು ಕಡ್ಡಿ ವಾಪಸ್ ರೀಯೂಸ್ ಮಾಡಕ್ಕೆ ಬರ್ತೀರಿ?
ಹಾಂ, ಈ ಕಡ್ಡಿ ಭಾರಿ ಸ್ಟ್ಯಾಂಡರ್ಡ್ ಅವ್ರಿ. ಹಾಂ ರೀ, PVC ಪೈಪ್ನಾಗ ಇದ್ದಪ್ಲೆ ಅವ್ರಿ ಅವು ಭಾರಿ ಸ್ಟ್ಯಾಂಡರ್ಡ್ ಅವ್ರಿ, ಏನೋ ಆಗಿಲ್ಲ ರೀ ಅವು.
ಕಡ್ಡಿ ಸ್ಟ್ಯಾಂಡರ್ಡ್ ಐತಲ್ಲ ರೀ? ಹಾಂ, ಓಕೆ. ಸ್ಟ್ರೆಂತ್ ಐತಿ, ಭಾರಿ ಸ್ಟ್ರೆಂತ್ ಐತಿ.
ಹಾಂ ಹಾಂ ರೀ. ಅವೆಲ್ಲ ಕ್ಲಿಪ್ ಅವೆಲ್ಲ ಕೊಟ್ರಿ ಅವರು, ಅದ್ರದ್ದು ಅದ್ರಾಗೆ ಬಂದವ್ರಿ ಅವು ಅದೇ ರೇಟ್ನಾಗ ರೀ.
ಹಾಂ ರೀ. ಇದು ಒಳಕಿರುತ್ತೆ ರೀ ಭಾಳ.
ಇಲ್ಲ, ಈ ಒಂದು ಕಿಟಿಟ್ ಸ್ವಲ್ಪ ಹಾಕಿರ್ತೀವಿ ರೀ. ಹಾಂ ರೀ.
ಅಲ್ಲ, ಗಾಳಿ ಕಿತ್ತಲ್ಲ ಗೌಡ್ರಿ ಇದು?
ಗಾಳಿ ಏನು ಹತ್ತಲ್ಲ ರೀ, ಇದೆಲ್ಲ ಪ್ಯಾಕ್ ಅದ ರೀ. ಗಾಳಿ ಮಸ್ತ್ ಗಾಳಿ ಇತ್ತು ರೀ ಅವಾಗ ಹಚ್ಚಾಗತ್ನಾಗ.
ಹಾಂ,
ಗಾಳಿಗೆ ಹರ ಇದಾಗ್ತಿದ್ದು ಏನಾಗಲ್ಲ ರೀ. ಈ ಟೈಪ್ ಮಾಡೀವಿ ಅಂತ ಹೇಳ್ರಿ, ಏನೂ ಆಗಲ್ಲ ರೀ ಅದು. ನಾವು ನೋಡಿ ಏನು ಇಲ್ಲ.
ಬಟ್ ಇದಕ್ಕೆ ಕಸ ಗಿಸ ಏನಾರು ಬರ್ತಾ ಗೌಡ್ರ ಒಳಗೆ?
ಕಸ ಬರಲ್ಲ ರೀ, ನಾವು ಮಲ್ಚಿಂಗ್ ಅದಲ್ಲ, ಹಂಗಾಗಿ ಕಸ ಬರಲ್ಲ. ಅದು ಸಿಂಗಲ್ ಲೈನ್ ಮಾಡೈತೆ, ನಾವು ಡಬಲ್ ಲೈನ್ ಮಾಡಿದ್ದಕ್ಕೆ ಆ ಕಡೆ ಒಂದು ಈ ಕಡೆ ಅಂತ ಎದ್ದದು, ಮತ್ತೇನಿಲ್ಲ.
ಹ್ಞೂ
ಈ ಬೆಳೆ ಮಾತ್ರ ಭಾರಿ ಬರ್ತದೆ ರೀ ಒಳಗೆ.
ಒಂದ್ಸರಿ ತೆಗೆದು ನೋಡಮ್ರಿ ಗೌಡ್ರ, ಬರ್ರಿ.
ಹಾಂ ರೀ, ತೆಗೀರಲ್ರಿ, ಏನಿಲ್ಲ ರೀ, ಫಸ್ಟ್ ಕ್ಲಾಸ್ ಇರ್ತದೆ ರೀ ಇದು ಒಳಗೆ.
ಓ ಹೋ ಹೋ ಹೋ,
ಏನೇನು ಆಗಲ್ಲ ರೀ ಅದಕ್ಕೆ. ಹೊಟ್ಟೆ ಒಂದು ನಾರ್ಜರಲ್ಲಿ ಇಲ್ಲಂದ್ರೆ ನಿಮ್ಮ ಮುಟ್ರು ಬಂದು ಬಿಡ್ತದೆ ರೀ ಅದಕ್ಕೆ.
ಹೌದು, ಮುಟ್ರ ರೋಗ ಬಂದ್ಬಿಟ್ಟಿರ್ತೈತಿ ಇಷ್ಟೊತ್ತಿಗೆ.
ಹಾಂ ರೀ, ಇಷ್ಟು ಕ್ಲಿಯರ್ ಇರಲ್ಲ ಅದು.
ಹೌದಲ್ಲ ರೀ?
ಹಾಂ ರೀ.
ಬಟ್ ಇದು ಹಾಕಿರೋದ್ರಿಂದ ನಿಮ್ಗೆ ಯೂಸ್ ಅನ್ಸೈತ್ರಿ ಆಗಿದ್ರೆ ಈಗ?
ಏ ಆಗ್ಯದ ರೀ ಪಾಪ. ನಮಗೇನು ಅವ್ರದ್ದೇನು ಪ್ರಚಾರ ಮಾಡೋದು ಅಂತ ಅವಶ್ಯಕತೆ ಅನ್ಸಲ್ಲ ರೀ ನನಗೆ.
ಹಾಂ
ಆದ್ರೆ ಕೆಲಸ ಮಾಡ್ತದೆ ರೀ ಇದು, ಮಾಡ್ತದ. ಸ್ವಲ್ಪ ನಾವು ಏನಂತಾರೆ ರೀ, ಜರ ದೊಡ್ಡ ಸೈಜ್ನು ತೊಗೋದಿತ್ತು ನಾವು ಬೆಂಡಿ ಸಲ ಅಂತಂದ್ರೆ. ಒಂದು ತಿಂಗ್ಳು 2 ತಿಂಗಳು ಇಟ್ರು ಇದು ದೀಡ್ ತಿಂಗಳು ತೆಗಿಬೇಕ್ರಿ ಇದು ಬೆಂಡಿ ಆದ್ರೆ.
ಹೌದಲ್ಲ ರೀ?
ಯಾಕ್ರಿ ಕೈ ಕಡಿಯೋದಿರ್ತದೆ, ದಿನ ತೆಗೆಯೋದು ಹಚ್ಚತ್ತೂ ಆಗಲ್ಲ, ಹೊಸ ಸಾಲ ಆಗಲ್ಲ ರೀ.
ಹೌದು, ಆಗಲ್ಲ.
ದೀಡ್ ತಿಂಗಳು ಕರೆಕ್ಟ್ ಕೆಲಸ ಮಾಡ್ತಾರೆ ನಾವು. ಡಿಸೆಂಬರ್ ಲಾಸ್ಟಿಗೆ ಹಚ್ಚೀವಿ ಈಗ ಆಯ್ತು ರೀ.
ಹ್ಞೂ,
ಈಗ ಶಿವರಾತ್ರಿ ಬಂತಂದ್ರೆ ಬಿಸಿಲು ಬೆಳೀತದೆ, ಭಾರಿ ಆಗ್ತದೆ ರೀ ಇದು.
ಹೌದಲ್ಲ ರೀ?
ಬಿಸಿಲಿಗೆ ಇದು ಫಸ್ಟ್ ಏನಂತಾರೆ ಕ್ಲಿಯರ್ ಬರಬೇಕು, ಬೆಳಿಬೇಕಾದ್ರೆ ಬಿಸಿಲಿಂದ ಬೆಳೀತದೆ ರೀ ಇದು.
ಕ್ಲಿಯರ್ ಬರೋದು ಬೆಂಡೆ.
ಚಳಿಗೆ ಒಟ್ಟು ಬೆಳೆಯಲ್ರಿ ಇದು.
ನೀವು ಇದನ್ನ ಹಚ್ಚಿ ಎಷ್ಟು ದಿನ ಈ ಕವರ್ ಹಾಕ್ಬೇಕ್ರಿ?
ದೀಡ್ ತಿಂಗಳು ರೀ.
1.5 ತಿಂಗಳು.
ಹಾಂ, ದೀಡ್ ತಿಂಗಳು ಇಡೋದ್ರಿ. ದೀಡ್ ತಿಂಗಳು ಈಗ ತೆಗಿತೀರಿ ರೀ ನಾಳೆಗೆ. ನಾ ಭಾಳ ಅರ್ಜೆಂಟ್ ಅದ, ಒಳಗೆ ಕಾಯಿ ಆಗ್ಯಾವ ರೀ, ಕಾಯಿ ಕಡಿಬೇಕು ಅವು.
ಹೌದು, ಆಲೆ ಇಲ್ಲಿ ಕಾಯಿ ಬರೋಕೆ ಸ್ಟಾರ್ಟ್ ಆಗ್ಯಾವಲ್ರಿ, ಕಾಯಿ ಬರೋಕೆ ಸ್ಟಾರ್ಟ್ ಆಗ್ಯಾವ.
ಹಾಂ ರೀ, ಈ ಹೂವು ಆಗ್ಯದ ನೋಡ್ರಿ. ಏನಿಲ್ಲ ನೋಡ್ರಿ ಇದಕ್ಕೆ ರೋಗ ಅಂಬದೇ ಇಲ್ಲ, ಕಾಯಿ ಅದ ನೋಡ್ರಿ ಇಲ್ಲಿ.
ಓಯ್, ಅಂದ್ರೆ ಈಗ ನೀವು ಹೇಳಿದ್ರಿ 1.25 ಎಕರೆಗೆ 1.5 ಎಕರೆಗೆ ಒಂದು 40,000 ಖರ್ಚು ಮಾಡೀನಿ ಅಂತ ಅಂದ್ರಿ.
ಹ್ಞೂ ರೀ, ಹ್ಞೂ ರೀ, ಹಾಂ ರೀ.
ಒಂದು 40,000 ರೂಪಾಯಿದು ನಿಮ್ಗೆ ಉಳಿತಾಯ ಅಂತ ಅನ್ಸತ್ತೆ ರೀ? ಅಂದ್ರೆ ಬೇರೆ ಈಗ ಫರ್ಟಿಲೈಸರ್ಸು ರೋಗ ಅದೆಲ್ಲ ಬಂದು ಅದಕ್ಕೆ ಎಣ್ಣೆ ಹೊಡೆಯೋದು,
ಹ್ಞೂ, ಅದು ಉಳ್ತಾನೂ ಬೆಳೆಯೋದನ್ನು ಹೆಚ್ಚಿಗೆ ಬೆಳೆದ್ರಿ ಇದ್ರೊಳಗೆ
ಸೊ ಅಲ್ಲಿ ಫರ್ಟಿಲೈಸರ್ಸ್ದು ಉಳಿತಿ, ಇಲ್ಲಿ ಬೆಳೆಯೋದನ್ನು ಜಾಸ್ತಿ ಬೆಳಿತಿ.
ಬೆಳಿತದೆ ರೀ.
ಸೊ ಗ್ರೇಟ್. ನೀವು ಇದನ್ನ
ಈ ಡಿಸೆಂಬರ್ ಲಾಸ್ಟ್ ಏನು ಆಗ್ತೀವಲ್ಲ ಸರ್ ಇದು, ಅದಕ್ಕೆ ಸ್ವಲ್ಪ ರೇಟ್ ಸಿಗ್ತದೆ ರೀ.
ಹ್ಞೂ
ಒಂದು ದೀಡ್ ತಿಂಗಳು ಚಾನ್ಸ್ ಸಿಗ್ತದೆ ರೀ ಅಲ್ಲಿ.
ಓಕೆ.
ಡಿಸೆಂಬರ್ ಲಾಸ್ಟ್ಲಿ ಅಂತೂ ಈಗ ಫೆಬ್ರವರಿ 15 ಚಾಲು ಅಂತ ಹೇಳ್ರಿ. ಇವಾಗ ಕಾಯಿ ಕಡಿಬೇಕ್ರಿ ನಾವು ಅವಾಗ ಅರ್ಜೆಂಟ್ನ್ಯಾಗ.
ಹ್ಞೂ ಹ್ಞೂ
ಅದ್ರದ್ದು ರೇಟ್ ಸ್ವಲ್ಪ ಹೆಚ್ಚಿಗೆ ಸಿಗ್ತದೆ ರೀ, ಡಬಲ್ ರೇಟ್ ಸಿಗ್ತದೆ ಅಂತ ತಿಳ್ಕೊರಿ.
ಸೊ ಡಬಲ್ ರೇಟ್ ಸಿಕ್ಬಿಡುತ್ತೆ ನಿಮಗೆ.
ಇವಾಗ ನಾವು 30 ರೂಪಾಯಿ 40 ರೂಪಾಯಿ ಮಾರ್ತದೆ ಅಂತ ತಿಳ್ಕೊರಿ. ನಮ್ಮದು ರೈತರ ಮಾಲ್ 20 ರೂಪಾಯಿಲಿಂದ 30 ರೂಪಾಯಿ ತನಕ.
ಹೌದು ಹೌದು.
ಇದು ಬಂದಿದ್ದ ಮಾಲಿಗೆ ಏನದಲ್ಲ ರೀ, 60 ರೂಪಾಯಿ ತನಕ ಹೋಗ್ತದೆ ರೀ ರೇಟ್ ರೀ,
ಸೊ ಅಂದ್ರೆ ಅಲ್ಲಿ ನಿಮ್ಗೆ ಲಾಭ ಆಗಿ ಸಿಕ್ಕಾಬಿಡುತ್ತೆ.
ಸಿಗ್ತದೆ ರೀ. ಅದ್ರೊಳಗೆ ಸ್ವಲ್ಪ ಇದಾಗ್ತದೆ ರೀ ನಮ್ಗೆ.
ಇದನ್ನ ಬ್ಯಾಸ್ಗ್ಯಾಗ ಬೆಳೆಯೋದು ಇದು ಬೆಂಡೆ ಅನ್ನೋದು ಈ ಟೈಮ್ನಾಗ ಏನದು?
ಹಾಂ ರೀ, ಬ್ಯಾಸಿ ಮಳೆಗಾಲದಾಗ ಚಲೋ ಆಗ್ತದೆ ರೀ ಇದು.
ಹೌದಲ್ಲ ರೀ?
ಈ ಡಿಸೆಂಬರ್ ಜನವರಿ, ಇದು ನವಂಬರ್ ಡಿಸೆಂಬರ್ ಜನವರಿ 3 ತಿಂಗಳು ಆಗಲ್ಲ ಅಂತ ಹೇಳ್ರಿ ಇದು. ಅದು ನಾಟಿಗೆ ಬರಲ್ಲ ರೀ, ಒಂದೊಂದು ಕಡೆಗೆ ಒಟ್ಟೆ ನಾಟಿಗೆ ಬರಲ್ಲ ರೀ ಇದು.
ಒಟ್ಟ ಬರೋದೇ ಇಲ್ಲ ಕ್ರಾಪು. ಸೊ ಈಗ ಮಾಡಿದಕ್ಕೆ ನಿಮ್ಗೆ ಒಳ್ಳೆ ಕ್ರಾಪ್ ಸಿಕ್ಕತ್ತೆ
ಹಾಂ ರೀ, ಅಂದ್ರೆ ಸ್ವಲ್ಪ ರೇಟ್ ಸಿಗ್ತದೆ ರೀ ಇವಾಗ ಒಂದು ದೀಡ್ ತಿಂಗಳದಕ್ಕೆ.
ಈ ಕವರ್ ಹಾಕಿರೋದ್ರಿಂದ.
ಹಾಂ ರೀ, ಈಗ ನಾವು ಏನು ಹೊರಗೆ ಎಷ್ಟು ಎಣ್ಣೆ ಹೊಡೀರಿ ನೀವು, ಇಷ್ಟು ಕ್ಲಿಯರ್ ಮಾಲೇ ಇರಲ್ಲ ರೀ. ಹಾಂ, ಇದು ನಮ್ಮ ಸ್ವಂತ ಅನುಭವ ರೀ.
ಹೌದಲ್ಲ ರೀ? ಆಮೇಲೆ ಮಾರ್ಕೆಟಿಗೆ ಮಾಲು ಕಮ್ಮಿ ಇರುತ್ತೆ ಆ ಟೈಮ್ನಾಗ.
ಹಾಂ, ಮಾಲ್ ಸ್ವಲ್ಪ ಕಮ್ಮಿ ಅದ ರೀ, ಚಲೋನೇ ಕಮ್ಮಿ ಆತು ಅಂತ ಹೇಳ್ರಿ.
ಹ್ಞೂ,
ಸ್ವಲ್ಪ ಇವತ್ತು ಆದ್ರಿ ಈ ವರ್ಷ ಏನೇನು ಗೊತ್ತಿಲ್ಲ ನನಗೆ. ಹೋದ ವರ್ಷ ಹಚ್ಚ ವರ್ಷ ಈಗ ಮೊದಲಿಂದ ನೋಡ್ಕೊತ ಬಂದೀನಿ, ಮಾಲ್ ಭಾಳ ಕಮ್ಮಿ ಇರ್ತದೆ ರೀ ಈ ಟೈಮ್ನಾಗ.
ಕಮ್ಮಿ ಇರ್ತದೆ.
ಹಾಂ ರೀ, Mulching ಎಲ್ಲಿ ಭೀ ಸಿಗ್ತದೆ ರೀ.
ಓಕೆ, crop cover. ಓಕೆ,
crop cover ಇವರು ರತನ್ ಮೆಟಲ್ಸ್ ಅವ್ರ ಬಲ್ಲಿ ತೊಗೊಂಡೀವಿ ರೀ ಇದು. ಆ ಯೂಟ್ಯೂಬ್ದಾಗ ನೋಡಿ ಕಿಶಿಂದ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ ರೀ ನಾ.
ಯೂಟ್ಯೂಬ್ದಾಗ ನೋಡ್ರಿ.
ಹಾಂ ರೀ, ಕರೆ ಎಲ್ಲ ನಂಬಬೇಕಾದ್ರೆ ರೀ ಏನು ಸುಮ್ಮನೆ ಮತ್ತೆ ಹೊಸದು ಏನೋ ಮಾಡ್ಬೇಕಾದ್ರೆ ಮಾಡ್ಬೇಕಲ್ಲ ರೀ ಏನು ರೀ.
ಅದು ಹೆಂಗೆ ನಂಬಿದ್ರಿ? ಸೊ ಹಂಗಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರಿ ನೀವು ಯೂಟ್ಯೂಬಲ್ಲಿ ನೋಡಿ.
ಹಾಂ ರೀ, ಮಾಡಿ ಕೇಸಿಂದ ಅವ್ರಿಗೆ ಇದು ಮಾಡ್ದೆವು. ಅವ್ರ ರೂಲ್ಸನ್ನು ಅದಂತ್ರಿ, ಅವ್ರದ್ದು ಅಡ್ವಾನ್ಸ್ ರೊಕ್ಕ ಕೊಡ್ಬೇಕು ರೀ ಅವ್ರಿಗೆ.
ಹ್ಞೂ
ನಂಬಿಕೆ ಸ್ವಲ್ಪ ದೊಡ್ಡ ಕಂಪ್ನಿ ಅದ್ರಿ. ಮತ್ತು ನೋಡ್ದೇವ್ರಿ ನಾವು ತಂದೆವು, ತರ್ಸೋಕು ತಂದು ಕೊಟ್ರೆ ಕಳ್ಸಿದ್ರಿ ಅವರೆಲ್ಲ.
ಹ್ಞೂ
ಒಟ್ಟು ಏನೇನು ಹೇಳಿದ್ದೇವು ನಾವು ಅದು ಕಳ್ಸ್ಯಾರ. ಹ್ಞೂ,
ಈಗ ಅಂದ್ರೆ ನೀವು ಅಡ್ವಾನ್ಸ್ ಪೇಮೆಂಟ್ ಹಾಕಿದ್ರಿ, ಅವರು ಕರೆಕ್ಟಾಗಿ ಮೆಟೀರಿಯಲ್ ನೀವು ಹೇಳಿದ ಮೆಟೀರಿಯಲ್ ಕಳಿಸ್ಕೊಟ್ರು,
ಹಾಕಿದೇವು ರೀ, ಕಳ್ಸ್ಯಾರ. ಅವ್ರ ಸಂಗಟ ಏನು ಮಾತಾಗಿತ್ತು ಅವೆಲ್ಲ ಮೆಟೀರಿಯಲ್ ಕಳ್ಸ್ಯಾರ ಅವ್ರು.
ಕಳಿಸ್ಯಾರ.
ಹ್ಞೂ,
ಅಂದರೆ ಹೆಂಗೆ ಕಳಿಸ್ತಾರೆ ಅವ್ರು ನಿಮಗೆಲ್ಲ?
ಎಲ್ಲ ಟ್ರಾನ್ಸ್ಪೋರ್ಟ್ಲಿಂತ ರೀ. ಹಾಂ, ಆನ್ಲೈನ್ ಇದು ಕಳಿಸ್ತಾರೆ ಅವ್ರೇನು ಇದು ಇಲ್ಲ ರೀ.
ಟ್ರಾನ್ಸ್ಪೋರ್ಟ್ಲಿಂದ ಕಳಿಸ್ತಾರೆ.
ಡಿಸ್ಟಿಕ್ ತನಕ ಕಳಿಸ್ತಾರೆ ರೀ, ಡಿಸ್ಟಿಕ್ಲಿ ನಾವು ಈ ಕಡೆ ತೊಗೊಂಡೀವಿ ರೀ.
ಈ ಕಡೆ ತೊಗೊಂಡಿರಿ.
ಹಾಂ, ಗುಲ್ಬರ್ಗ ತನಕ.
ಓಕೆ. ಸೊ ಈ ರತನ್ ಕ್ರಾಪ್ ಕವರಿಂದ ಚಳಿಗಾಲದಲ್ಲಿ ಕ್ರಾಪ್ನ ನಾಟಿ ಮಾಡ್ತಾರೆ ಈ ಬೆಂಡೆಕಾಯಿನ. ಅವಾಗ ನಾಟಿ ಮಾಡಿದಾಗ ಏನಾಗುತ್ತೆ, ಮಂಜಿರುತ್ತೆ. ಮಂಜಿದ್ದಾಗ ಗ್ರೋತ್ ಚೆನ್ನಾಗಿರಲ್ಲ ಸಸಿದು. ಸೊ ಆಮೇಲೆ ನಿಮಗೆ ಚಳಿಗಾಲದಲ್ಲಿ ಜಾಸ್ತಿ ಕೀಟಗಳ ಬಾಧೆ ಜಾಸ್ತಿ ಇರುತ್ತೆ. ಸೊ ಅವಾಗೆಲ್ಲ ನಾವು ಫರ್ಟಿಲೈಸರ್ಸ್ ಜಾಸ್ತಿ ಉಪಯೋಗ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಗಿಡಗಳ ಗ್ರೋತ್ ಇರಲ್ಲ. ಆಮೇಲೆ ಇಲ್ಲಾಂದರೆ ಮುಟ್ರಿ ರೋಗ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ಈ ರತನ್ ಕ್ರಾಪ್ ಕವರ್ ಇರುತ್ತಲ್ಲ, ಇದನ್ನ ಕ್ಲೋಸ್ ಮಾಡಿ ಹಾಕೋದ್ರಿಂದ 1.5 ತಿಂಗಳೆಲ್ಲ ಗೌಡ್ರೆ, ಹಾಂ, 1.5 ತಿಂಗಳು ಇದನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಇನಿಷಿಯಲ್ ಗ್ರೋತ್ ಅಂದರೆ ಸಸಿ ಗ್ರೋತ್ ಆಗಬೇಕಾದ್ರೆ ಯಾವುದೇ ರೋಗಗಳು ಬಂದಿಲ್ಲ ಅಥವಾ ಆ ಟೈಮಲ್ಲಿ ಚೆನ್ನಾಗಿ ಗ್ರೋತ್ ಬಂತು ಅಂತಂದರೆ ಮುಂದೆ ಹೀಲ್ಡ್ ಕೂಡ ಚೆನ್ನಾಗಿರುತ್ತೆ.
ಹಾಂ ರೀ, 1.5 ತಿಂಗಳು.
ಆಮೇಲೆ ನೀವು ರೋಗಗಳಿಂದ ಸಣ್ಣ ಸಸಿನ ರೋಗ ಮುಕ್ತ ಮಾಡಿದರೆ ಮುಂದೆ ಅದು ತುಂಬ ಚೆನ್ನಾಗಿ ಹೀಲ್ಡ್ ಕೊಡುತ್ತೆ ಅಂತ ಹೇಳ್ಬೋದು. ಈಗ ರತನ್ ಕ್ರಾಪ್ ಕವರ್ ಅವರು ಸರ್ಗೆ ಇವರು ಯೂಟ್ಯೂಬಲ್ಲೇ ನೋಡಿ ಕಾಂಟ್ಯಾಕ್ಟ್ ಮಾಡಿದ್ರಂತೆ. ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಈ ಕವರ್ ತರಿಸಿ ಯೂಸ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ನೋಡ್ತಿರ್ಬೋದು ನೀವು ಇಲ್ಲಿ ಸಸಿನೆಲ್ಲ ಚೆನ್ನಾಗಿ ಗ್ರೋತ್ ಇದೆ, ಎಲ್ಲೂ ರೋಗ ಇಲ್ಲ, ಎಂಥದ್ದು ಇಲ್ಲ. ಈಗ ಆಲ್ರೆಡಿ ಹೂ ಬಿಟ್ಟು ಕಾಯಿ ಬಿಡೋಕೆ ಸ್ಟಾರ್ಟ್ ಆಗಿದೆ. ಇನ್ನೇನು ತೆಗಿತಾರಂತೆ ಈಗ. 17 GSM ಇದನ್ನು ಅವ್ರಿಗೆ ಗೊತ್ತಿಲ್ಲ ಇನ್ನೂ ಇದು ಕಟ್ ಆಗ್ಬೋದು ಆಗದೆ ಇರ್ಬೋದು, ಬಟ್ ಚೆನ್ನಾಗಿದೆ, ಇನ್ನೊಂದು ಸರಿ ಯೂಸ್ ಮಾಡೋಕೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಗೌಡ್ರು. ಇದನ್ನೇ ನೀವು 23 GSM ತೊಗೊಂಡ್ರೆ ಮತ್ತೆ ಮತ್ತೆ ಯೂಸ್ ಮಾಡ್ಬೋದು. ಜೊತೆಗೆ ಈ ಸ್ಟಿಕ್ ಇದೆಯಲ್ಲ, ತುಂಬ ಚೆನ್ನಾಗಿದೆ ಇದು, ತುಂಬ ಸ್ಟ್ರಾಂಗ್ ಆಗಿದೆ. ಇದು ಒಂಥರ ಫೈಬರು, ನಮ್ಮದು ಫೈಬರ್ ಕೇಬಲ್ ಬರುತ್ತಲ್ಲ ಆ ಥರದ್ದು ಇದು. ತುಂಬ ಸ್ಟ್ರಾಂಗ್ ಇರೋದ್ರಿಂದ ಇದು ಕೂಡ ಕಟ್ಟಾಗೋದು ಮುರಿಯೋ ಚಾನ್ಸಸ್ ಇಲ್ಲ. ಸೊ ಇದು ಕೂಡ 10 ವರ್ಷ ಬರುತ್ತಲ್ಲ ಗೌಡ್ರು?
ಇದು 10 ವರ್ಷ ನಡೀತದೆ ನೋಡಿರಿ ಇದು. ಹಾಂ, 10 ವರ್ಷ.
ಗ್ರೇಟ್. ನೋಡಿ, 10 ವರ್ಷ ಬರುತ್ತಂತೆ ಇದು ಕೇಬಲ್ಲು. ನೋಡಿ, ಈ ಥರ ಕೀಟಗಳೆಲ್ಲ ಇರ್ತಾವಲ್ಲ ನೋಡಿ, ಮೇಲೇನೆ ಕೂತ್ಬಿಡ್ತವೆ. ಈಗ ಇದು ಒಳಗಡೆ ಹೋಗೋಕ್ಕಾಗಲ್ಲ ಈ ಕವರ್ ಇರೋದ್ರಿಂದ. ಈ ಕೀಟ ಒಳಗಡೆ ಹೋಗಿಲ್ಲ ಅಂತಂದರೆ ಏನಾಗುತ್ತೆ ಹೇಳಿ, ಚೆನ್ನಾಗಿ ಗ್ರೋತ್ ಇದ್ದೇ ಇರುತ್ತೆ ಸಸಿ. ಸೊ ಆ ಥರ ಎಲ್ಲ ಯೂಸ್ ಆಗುತ್ತೆ ಈ ಕ್ರಾಪ್ ಕವರು. 1.5ರಿಂದ 2 ತಿಂಗಳು. ಇದು ಯಾವ್ದ್ಯಾವುದು ಕ್ರಾಪಿಗೆ ಬರುತ್ತೆ ಅಂತಂದರೆ ಮೆಣಸಿನ್ಕಾಯಿಗೆ ಬರುತ್ತೆ.
ಮೆಣ್ಸಿನ್ಕಾಯಿ.
ಯಾವ್ದ್ಯಾವ್ದಕ್ಕೆ ಬರುತ್ತೆ ಹೇಳ್ಬಿಡ್ರಿ ಗೌಡ್ರೆ ನೀವೇ.
ಮೆಣ್ಸಿನ್ಕಾಯಿಗೆ ಬರ್ತಂತೆ ರೀ.
ಹಾಂ,
ಬೆಂಡೆಕಾಯಿಗೆ ನಾವು ಯೂಸ್ ಮಾಡೀವಿ. ಮೆಣ್ಸಿನ್ಕಾಯಿಗೆ ಭಾರಿ ಬರ್ತಂತೆ ರೀ.
ಮೆಣಸಿನ್ಕಾಯಿ ಹೆಚ್ಚು ಕಡಿಮೆ ನಂಗೆ ಅನ್ಸಿದ ಮಟ್ಟಿಗೆ ಮೆಣಸಿನ್ಕಾಯಿ, ಬೆಂಡೆಕಾಯಿ, ಟೊಮೊಟೊಗೆ ಅಲ್ವಾ, ಈ ಥರ ತರಕಾರಿ ಬೆಳೆಗಳಿಗೆ ಸೂಪರಾಗಿ ಯೂಸ್ ಮಾಡ್ಬೋದು.
ಹ್ಞೂ, ಹ್ಞೂ ರೀ, ಟೊಮೊಟೊಕಾಯಿ ಬರ್ತದೆ ರೀ. ಹ್ಞೂ, ಹಾಂ ರೀ.
ಓ ಗ್ರೇಟ್. ನೋಡಿ, ನಿಮಗೇನಾದರೂ ರತನ್ ಕ್ರಾಪ್ ಕವರ್ ಅವ್ರದ್ದು Contact details ಬೇಕಂದರೆ ವಿಡಿಯೋದಲ್ಲೇ ಹಾಕಿರ್ತೀನಿ ನಾನು, ಸರ್ ಹತ್ರ ನಂಬರ್ ಇಸ್ಕೊಂಡು ನೀವು ಕಾಂಟ್ಯಾಕ್ಟ್ ಮಾಡಿ ತೊಗೊಳ್ಳಿ. ಯಾಕಂತಂದರೆ ಇವತ್ತು ಒಂದು ಇನಿಷಿಯಲ್ ಸ್ಟೇಜಲ್ಲಿ ಈ ಥರ ಬೆಳೆಗಳನ್ನ ಉಳಿಸ್ಕೊಂಡ್ರೆ ಆ ಕ್ರಾಪ್ ನಮ್ಗೆ ಒಳ್ಳೆ ಹೀಲ್ಡ್ ಕೊಡುತ್ತೆ, ಒಳ್ಳೆ ಲಾಭ ಮಾಡ್ಕೋಬೋದು ಅಂತ ನನಗನ್ಸುತ್ತೆ ಸ್ನೇಹಿತರೆ. ಗೌಡ್ರಿಗೆ ನಿಜವಾಗ್ಲೂ ನಮ್ಮ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸೋಣ.
ನಮಸ್ಕಾರ ಸರ್.
ಅವ್ರಿಗೆ ಈ ಸಾರಿ ಇದನ್ನ ಹಾಕಿದ ಮೇಲೆ ಇನ್ನೂ ಚೆನ್ನಾಗಿ ಗ್ರೋತ್ ಬರಲಿ, ಚೆನ್ನಾಗಿ ಈ ವರ್ಷ ಬೆಳೆ ತೆಗೆದು ಮಾರ್ಕೆಟ್ಗೆ ಒಳ್ಳೆ ಹೀಲ್ಡ್ ಕಳಿಸ್ಲಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ಗೌಡ್ರ, ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.